ಆರೋಗ್ಯ ಇಲಾಖೆ, ಏಡ್ಸ್ ನಿಯಂತ್ರಣ ಪ್ರಾಧಿಕಾರ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ಮೈಸೂರಿನಲ್ಲಿಂದು ವಿಶ್ವ ಏಡ್ಸ್ ದಿನಾಚರಣೆ ಆಯೋಜಿಸಲಾಗಿತ್ತು. ಜಾಗೃತಿ ಜಾಥಾಗೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಕುಮಾರಸ್ವಾಮಿ ಹಾಗೂ ಏಡ್ಸ್ ನಿಯಂತ್ರಣ ಯೋಜನಾ ನಿರ್ದೇಶಕಿ ಪದ್ಮಾ ಬಸಂತಪ್ಪ ಹಸಿರು ನಿಶಾನೆ ತೋರಿದರು. ಜಿಲ್ಲಾ ಆರೋಗ್ಯ ಸಿಬ್ಬಂದಿ, ವಿವಿಧ ಕಾಲೇಜು ವಿದ್ಯಾರ್ಥಿಗಳು, ಸ್ವಯಂ ಸೇವಾ ಸಂಸ್ಥೆಯ ಪ್ರತಿನಿಧಿಗಳು ಜಾಥಾದಲ್ಲಿ ಭಾಗಿಯಾದರು. ಬಳಿಕ ದೂರದರ್ಶನದೊಂದಿಗೆ ಪದ್ಮಾ ಬಸಂತಪ್ಪ, ಏಡ್ಸ್ ರೋಗದ ಕುರಿತು ಅರಿವು, ರೋಗ ನಿರ್ಮೂಲನೆ, ಸಾವುಗಳ ಸಂಖ್ಯೆ ಕಡಿತ, ರೋಗಿಗಳ ಬಗ್ಗೆ ಇರುವ ತಾರತಮ್ಯ ಹೋಗಲಾಡಿಸುವ ಉದ್ದೇಶದಿಂದ ಜಾಗೃತಿ ಆಯೋಜಿಸಲಾಗಿದೆ ಎಂದರು.
ಸಾವಿನ ಸಂಖ್ಯೆನ ಝೀರೋಗೆ ತರುವಂಥದ್ದು ಹಾಗೂ ಅವರಿಗೆ ಆಗ್ತಿರೋಂಥ ತಾರತಮ್ಯದ ವಿರುದ್ಧ ನಾವು ಒಂದು ಹೋರಾಟ ಮಾಡುವಂಥದ್ದು ಹಾಗೂ ಜನರಲ್ಲಿ ಎಚ್ಚರಿಕೆ ಮೂಡಿಸುವಂಥದ್ದು ಒಂದು ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದೀವಿ.
ಡಿಎಸ್ಒ ಕುಮಾರಸ್ವಾಮಿ, ತಾಯಿಯಿಂದ ಮಕ್ಕಳಿಗೆ ರೋಗ ಹರಡುವುದು ಮತ್ತು ತಾಯಿ ಮಕ್ಕಳ ಸಾವಿನ ಸಂಖ್ಯೆಯನ್ನು ಗಣನೀಯವಾಗಿ ನಿಯಂತ್ರಣಕ್ಕೆ ತರಲಾಗಿದ್ದು, ಈ ಸಂಖ್ಯೆಯನ್ನು ಶೂನ್ಯಕ್ಕೆ ತರುವುದು ನಮ್ಮ ಗುರಿಯಾಗಿದೆ ಎಂದು ತಿಳಿಸಿದರು.
ಅದನ್ನು ಸಂಪೂರ್ಣವಾಗಿ ತಡೆಗಟ್ಟುವ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಕೇವಲ 0.04% ಪ್ರಿವಿಲೆನ್ಸ್ ಇದೆ. Almost zeroing down of spread of HIV from mother to child ಏನಿದೆ, ಅದನ್ನು ಆಲ್ರೆಡಿ ನಾವು ಅಚೀವ್ ಮಾಡ್ತಾ ಇದ್ದೀವಿ.